ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳೇ, ನಮ್ಮ ನೂತನ MP ಅವರಾದ ಶ್ರೀ ಸಾಗರ್ ಖಂಡ್ರೆಯವರು ಇಡೀ ಅತ್ಯಂತ ಕಿರಿ ವಯಸ್ಸಿನಲ್ಲಿ MP ಆದವರು ಆಗಿ ಅತ್ಯಂತ ಉತ್ಸಾಹ ಮತ್ತು ಚಟುವಟಿಕೆಯಿಂದ ಕೆಲಸ ಮಾಡ್ತಾ ಇರುವುದು ನಮಗೆಲ್ಲ ಹೆಮ್ಮೆ, ಸಂತೋಷ ಆಗಿದೆ. ಇಂಥ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ MP ಆಗಿ ಅಲ್ಲಿ ಸಂಸತ್ತಿನಲ್ಲಿ ರೈತರ ಬಗ್ಗೆ, ಬಡವರ ಬಗ್ಗೆ, ನಿರುದ್ಯೋಗದ ಬಗ್ಗೆ ಧ್ವನಿ ಎತ್ತಿದ್ದು ಎಲ್ಲರಿಗೂ ಆನಂದ, ಆಶ್ಚರ್ಯ ಆಗಿದೆ ಮತ್ತು ಖುಷಿಯಾಗಿದೆ. ಅವರ ಕಾರ್ಯದ ವೈಖರಿ, ಕಾರ್ಯದ ಉತ್ಸಾಹ, ಕಾರ್ಯಚಟುವಟಿಕೆ ಮಾಡುವ ರೀತಿ, ಎಲ್ಲರ ಜೊತೆ ಪ್ರೀತಿಯಿಂದ ಹೋಗುವ ಒಂದು ಭಾವ, ಇವೆಲ್ಲ ಕಂಡು ಬಹಳ ಎಲ್ಲರಿಗೂ ಆಶ್ಚರ್ಯ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಅಂತ ಸಾಗರ್ ಖಂಡ್ರೆಯವರು ಅಷ್ಟೇ ಅಲ್ಲ, ಅವರು ಅನೇಕ ಹೊಸ ಹೊಸ ಕಾರ್ಯಗಳನ್ನು ಅವರು ಮಾಡಿದ್ದಾರೆ. ಅನೇಕ ಬಡವರ ಕಣ್ಣೀರನ್ನು ಅವರು ಒರೆಸಿದ್ದಾರೆ. ಅಷ್ಟೇ ಅಲ್ಲ, ಮನೆ ಇಲ್ಲದವರಿಗೆ ಮನೆ, ಸಾವಿರಾರು ಮನೆಗಳನ್ನು ಅವರು ಸ್ಯಾಂಕ್ಷನ್ ಮಾಡಿ ಬಡವರಿಗೆ ಮನೆಗಳನ್ನು ಕೊಡುವುದರಲ್ಲಿ ಅವರು ಮಗ್ನರಾಗಿದ್ದಾರೆ. ಇಂಥ ಕೇವಲ ಒಂದು ವರ್ಷದಲ್ಲಿ ಅವರ ಸಾಧನೆ ಮತ್ತು ಅವರ ಕ್ರಿಯಾಶಕ್ತಿ, ಅವರ ಉತ್ಸಾಹ, ಇವೆಲ್ಲ ಕಂಡು ಮುಂದೆ ಭವಿಷ್ಯದಲ್ಲಿ ಅವರೊಬ್ಬ ಸಮರ್ಥ ನಾಯಕರಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಅವರ ಕಾರ್ಯದ ವೈಖರಿಯಿಂದ ಎಲ್ಲರಿಗೂ ಗೊತ್ತಾಗಿದೆ. ಅಂಥ ಸಾಗರ್ ಖಂಡ್ರೆಯವರು ಇನ್ನೂ 4 ವರ್ಷ ಅವಧಿಯಲ್ಲಿ ಭಾಳ ಒಳ್ಳೆಯ ಕಾರ್ಯ ಮಾಡಲಿ, ಭಾಳ ಅತ್ಯಂತ ಹೊಸ ಹೊಸ ಈ ಭಾಗದ ಕೊರತೆಗಳನ್ನು ನೀಗಿಸಲಿ ಅಂತ ಹಾರೈಸಿ, ಅವರಿಗೆ ಶುಭ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಶರಣು ಶರಣಾರ್ಥಿ.